YouTube channel Chetana R vlogs ಚಾನಲ್ನಿಂದ ನಮ್ಮದು ಚಾನಲ್ $100 ಆಗಿದೆ ಮತ್ತು ನಮಗೆ ಸ್ಯಾಲ್ರಿ ಬಂದಿದೆ ಇವತ್ತು. ಅದಕ್ಕೋಸ್ಕರ ನಾವು ಒಂದು ಖುಷಿಯಾಗಿದೆ, ಒಂದು ಸಂತೋಷಕ್ಕೋಸ್ಕರ ನಾವು ಸ್ವೀಟ್ ಹಂಚ್ಕೊಂಡು ಎಲ್ಲ ಫ್ರೆಂಡ್ಸ್ಗೆಲ್ಲ ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಇವತ್ತು ಯೂಟ್ಯೂಬ್ ಚಾನಲ್ ಕಡೆಯಿಂದ Chethana R vlogs ಚಾನಲ್ಗೆ ಇವತ್ತು ಯೂಟ್ಯೂಬ್ ಕಡೆಯಿಂದ ಸ್ಯಾಲ್ರಿ ಬಂದಿದೆ. ಅದಕ್ಕೋಸ್ಕರ ನಾವು ಸ್ವೀಟ್ ಹಂಚೋ ಮುಖಾಂತರ ನಾವು ಇವತ್ತು ಹಬ್ಬದ ರೀತಿ ಒಂದು ಸ್ಯಾಲ್ರಿ ಬಂದಿರೋದ್ರಿಂದ ಖುಷಿಯಾಗಿ, ಜಾಸ್ತಿ ಖುಷಿಯಾಗಿರೋದ್ರಿಂದ ನಾವು ನಮ್ಮ ಸಂತೋಷವನ್ನು ಸ್ವೀಟು ಹಂಚೋ ಮುಖಾಂತರ ಎಲ್ಲನ ಖುಷಿ ಪಡ್ತಾ ಇದ್ದೇವೆ.
Hi friends, welcome back to Chethana R vlogs. Ushaji, ಏನು ಸಮಾಚಾರ?
ಏನು ಸಮಾಚಾರ ಇವತ್ತು ಅಂತಂದರೆ ಇವತ್ತು ಗುಡ್ ನ್ಯೂಸ್ ಸಮಾಚಾರ.
ಇದು ಯೂಟ್ಯೂಬ್ ಸಂಬಳನ ನೀನು ಏನು ಮಾಡಿದೆ ಅಂತ ಹೇಳಲೇ ಇಲ್ಲ.
ನಾವು ಯೂಟ್ಯೂಬ್ ಸ್ಯಾಲ್ರಿನಾ ಹಂಗೆ ಇಟ್ಕೊಂಡಿದ್ದೀವಿ. ಹಂಗೆ ಇಟ್ಕೊಂಡಿದ್ದೀವಿ. ಬಾರಮ್ಮ, ಬಾರೆ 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 ಬಾರೆ.
ಹಂಗೆ ಇಟ್ಕೊಂಡು ಉಪ್ಪಿನಕಾಯಿ ಹಾಕ್ತೀಯ?
ಹ್ಞೂ, ಹಬ್ಬ ಬಂತಲ್ಲ, ಉಗಾದಿ ಹಬ್ಬ, ಏನಾದರೂ ಒಂದು ಗಿಫ್ಟು ತಗೊಳ್ಳೋದು. ಒಂದು ಗಿಫ್ಟು ತಗೊಳ್ಳೋದು. ಏನಾದರೂ ಒಂದು ಗಿಫ್ಟ್ ತಗೊಂತೀವಮ್ಮ, ಜ್ಞಾಪಕಾರ್ಥವಾಗಿರಲಿ ಅಂತ. ಒಂದು ಯೂಟ್ಯೂಬಿಂದ ಬಂದ ಹಣದಲ್ಲಿ ಒಂದು ಗಿಫ್ಟ್ ತಗೊಳ್ಳೋಣ ಅಂತ ಹಂಗೆ ಇಟ್ಕೊಂಡಿದ್ದೀವಿ. ಒಂದು ಗಿಫ್ಟ್ ಏನಾದರೂ ತಗೊಂತೀವಿ, ಮರೆಯಲಾರದ ಗಿಫ್ಟ್ ಒಂದು.
3 ವರ್ಷದಿಂದ ಯೂಟ್ಯೂಬ್ ಮಾಡಿ ಒಂದು ಸ್ಯಾಲರಿ 3 ವರ್ಷಕ್ಕೆ ಇವಾಗ ತಗೊಂಡಿದ್ದೀನಿ. ಇವಾಗ ಒಂದು
ಒಂದು ದೊಡ್ಡದು ಒಳ್ಳೇದು 100 ಮೊಬೈಲ್, 100
ಆಂಡ್ರಾಯ್ಡ್. ಆಂಡ್ರಾಯ್ಡ್.
ಮೊಬೈಲ್ ತಗೊಳ್ಳೋ ಅಂಥದ್ದು ಅಷ್ಟು ಅಮೌಂಟು ಬಂದಿದೆ. ಆ ಮೊಮೆಂಟಲ್ಲಿ ಏನಾದರೂ ಒಂದು ಗಿಫ್ಟು ತಗೊಂತೀವಿ. ಆಲ್ರೆಡಿ ಮೊಬೈಲ್ ಇದಾವಲ್ಲ, ಸರಿ, ಬೇರೆ ಏನಾದರೂ ತಗೊಂಡು ತೋರಿಸ್ತೀವಿ ನಿಮಗೆ, ವಿಡಿಯೋ ಮಾಡಿ ಹಾಕ್ತೀವಿ.
ಹೌದೇನು?
ಹ್ಞೂ, ಪುರ್ಸೊತ್ತಿಲ್ಲ ಹೋಗೋದಕ್ಕೆ, ಬಿಸಿಲು. ಏನಾದರೂ ತಂದು ತೋರಿಸಿ ಯೂಟ್ಯೂಬಿಂದ ಒಂದು ಫ್ಯಾನ್ ತಂದಿದ್ದೀವಿ ಆಲ್ರೆಡಿ. ಒಂದು ಫ್ಯಾನ್ ತಗೊಂಡು ಬಂದ್ವಿ. 4100 ರೂಪಾಯಿ ಕೊಟ್ಟು ಒಂದು ಫ್ಯಾನ್ ತಂದಿದ್ದೀನಿ. ಆ ಹಾಲಲ್ಲಿ ಫ್ಯಾನು ಪದೇ ಪದೇ ಕೆಟ್ಟೋಗೋದು. ರಿಪೇರಿ ಮಾಡಿಸಿ ರಿಪೇರಿ ಮಾಡಿಸಿ.
ಇಲ್ಲಿ ಗುಂಡ ಮನಿಕಂತಾನೆ ತೊಟ್ಲಲ್ಲಿ. ಇಲ್ಲಿ ಮೇಲ್ಗಡೆ ಫ್ಯಾನು ಹಾಕಿದೀವಿ. ಇದು ತಂದಿರೋದು ಯೂಟ್ಯೂಬ್ ಹಣದಲ್ಲಿ ತಂದಿರೋದು. ನಮ್ಮ ಗುಂಡಪ್ಪನಿಗೋಸ್ಕರ ತಣ್ಣಗೆ ಮಣಿಕಂಬ್ಲಿ ತೊಟ್ಲಾಗೆ ಅಂತ ಅವ್ರ ಪುಸ್ಸಜ್ಜಿ ಫ್ಯಾನ್ ತಂದೈತೆ ಅಂತ ಹೇಳು.
ನಾಲ್ಕು
ಹೇಳು.
4100 ರೂಪಾಯಿ ಅನ್ನ ಕೊಟ್ಟು ಒಂದು ಫ್ಯಾನ್ ತಂದಿದ್ದೀವಿ. ಸೆಟ್ ಮಾಡಿದ್ವಿ ಆಗಲೇ ಆಲ್ರೆಡಿ ಫ್ಯಾನು. ಅದು ಫ್ಯಾನ್ ಹಳೆ ಫ್ಯಾನ್ ಇತ್ತು, ಭಾಳ ದಿವ್ಸದ ಫ್ಯಾನು. ಅದು ಪದೇ ಪದೇ ಕೆಟ್ಟೋಗೋದು.
ಕೆಟ್ಟೋಗಿತ್ತು. ಸೆಕೆ.
ಅದಕ್ಕೆ ಒಳ್ಳೇದೊಂದು ಫ್ಯಾನ್ ತಗೋಬೇಕು ಅಂತನ, ಹಾಲಲ್ಲಿ ಹಾಕೋದಿಕ್ಕೆ ಒಳ್ಳೇದೊಂದು ಫ್ಯಾನ್ ತಗೋಬೇಕು ಅಂತ 4100 ರೂಪಾಯಿ ಕೊಟ್ಟು ಒಂದು ಫ್ಯಾನ್ ತಂದು ಫಿಟ್ ಮಾಡಿದೀವಿ ಆಗಲೇ ಆಲ್ರೆಡಿ.
ಮೊದ್ಲೇ
ಅದು ಯೂಟ್ಯೂಬ್ ಹಣದಲ್ಲೇನೆ ತಂದಿರೋದು. ಫ್ಯಾನ್ ಹಾಕಿದ್ದೀವಿ ಜ್ಞಾಪಕಾರ್ಥವಾಗಿರ್ಲಿ ಅಂತ.
ಅದೇ.
ಇನ್ನೊಂದೇನಾದ್ರೂ ಗಿಫ್ಟ್ ತರಬೇಕು ಅಂತ ಅನ್ಕೊಂಡಿದೀವಿ. ಹಬ್ಬದಷ್ಟೊತ್ತಿಗೆ ತಗೊಂಡು ಬಂದು ತೋರಿಸ್ತೀವಿ ಏನ್ ತಂದಿದ್ದೀವಿ ಅಂತ.
ನಾವು ಇದೇ ಥರ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದಾಗಿಂದನೂ ನಾವು ಕಷ್ಟಪಡ್ತಾನೇ ಇದ್ದೀವಿ.
ಜರ್ನಿಯಲ್ಲಿ ಮಧ್ಯ ಮಧ್ಯೆ ಕಟ್ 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 ಆಗೋದು. ನಮ್ಮ ಜರ್ನಿ, ಯೂಟ್ಯೂಬ್ ಜರ್ನಿಯಲ್ಲಿ cut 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 ಆಗೋದು. ವಿಡಿಯೋ ಹಾಕಕ್ ಆಗ್ತಿರ್ಲಿಲ್ಲ. ಏನೇನೋ ಸಮಸ್ಯೆಗಳು ಇರೋದು ಮನೇಲಿ.
ಹಾಕಿಡೋ ವಿಡಿಯೋ ಅಷ್ಟು ಓಡ್ತಿರ್ಲಿಲ್ಲ. ಒಂದೊಂದು ಚಿಕ್ಕ ಚಿಕ್ಕ ವಿಡಿಯೋ ಹಾಕ್ತಿದ್ವಿ.
ಔಟ್ ಸೈಡ್ ಹೋಗಿ ವಿಡಿಯೋ ಮಾಡಬೇಕು ನಾವು. ಔಟ್ ಸೈಡ್ ಹೋಗಕ್ ಆಗ್ತಿರ್ಲಿಲ್ಲ. ಮನೇಲೇ ಮನೇಲೇ ಲಾಕ್ತಾರ ತರಕಾರಿ ಸಾರು, ಉಪ್ಪಿನಕಾಯಿ, ಚಟ್ನಿ ಪುಡಿ, ಚಿತ್ರಾನ್ನ, ಶಾವಿಗೆ ಪಾಯಸ, ಒಬ್ಬಟ್ಟು, ಕರ್ಗಡುಬು, ಕರ್ಜಿಕಾಯಿ, ಚಕ್ಲಿ ಅಂತಾನ ಜಾಮೂನು, ಜಿಲೇಬಿ ಎಲ್ಲ ಮಾಡಿ ಮಾಡಿ ಹಾಕ್ತಿದ್ವಿ.
ಪಾಪನ್ ಬಿಟ್ಟು.
ಸ್ವೀಟ್ಗಳು, ಖಾರದ ಅಡುಗೆಗಳು ಎಲ್ಲ ಲಾಕ್ ಥರ ಮಾಡಿ ಹಾಕ್ತಿದ್ವಿ. ಔಟ್ಸೈಡ್ ವಿಡಿಯೋಗಳೆಲ್ಲ ಹಾಕ್ತಿದ್ವಿ. ಔಟ್ಸೈಡೂ ಮುಂಚೆ ನಮ್ಮ ಗುಂಡು ಆನಂದ್ ಸೂರ್ಯ ಹುಟ್ಟಕ್ಕೆ ಮುಂಚೆ ಔಟ್ಸೈಡ್ ಹೋಗ್ಬಿಟ್ಟು ಎಲ್ಲ ವಿಡಿಯೋ ಮಾಡ್ಕೊಂಡು ಬರ್ತಿದ್ವಿ. ಅದಕ್ಕೆ ಸಪೋರ್ಟ್ ಮಾಡೋರು RC ತಾತ, ನಮ್ಮ ಯಜಮಾನ್ರು ಆನಂದ್ ಸೂರ್ಯರ ತಾತ ಸಪೋರ್ಟ್ ಮಾಡೋದು, ಕರ್ಕೊಂಡೋಗೋದು ನಮ್ಮನ್ನು ಕಾರಲ್ಲೆಲ್ಲ ಔಟ್ಸೈಡು ಎಲ್ಲ ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದು ಹಾಕ್ತಿದ್ವಿ. ನಮ್ಮ ಆನಂದ್ ಸೂರ್ಯ ಹುಟ್ಟಿದ ಮೇಲೆ ಹೊರ್ಗಡೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ ನಮಗೆ. ಹಂಗಾಗಿ ನಾವು ಹೊರ್ಗಡೆ ಏನು ಹೋಗ್ತಿರ್ಲಿಲ್ಲ, ಇಲ್ಲೇ ಮನೇಲೇ ವಿಡಿಯೋ ಮಾಡ್ತಿದ್ವಿ. ಅವು ಸುಮಾರಾಗಿ ಓಡವು ಮನೆಗೆ ಮಾಡಿದವು ವಿಡಿಯೋಗಳು. ಸರಿ, ಇವತ್ತು ನಮಗೆ
ಇವಾಗ ನಮ್ಮ ವಿಡಿಯೋಸು ವೈರಲ್ ಆಗಿದೆ. ಒಂದು ಉಪ್ಪಿನಕಾಯ್ದು ವಿಡಿಯೋ 50K ಆಗಿದೆ, 50,000, 50,000 ಆಗಿದೆ.
50K.
ಹಂಗೆ ಇನ್ನೂ ಒಂದೆರಡು ವಿಡಿಯೋ ಉಡಿಸ್ಲಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ವಿಡಿಯೋ ಮಾಡಿರೋದು, ಮತ್ತು ಇನ್ನೂ ಒಂದೆರಡು ಯಾವ್ಯಾವ ವಿಡಿಯೋಗಳು, ರೆಸಿಪಿ ವಿಡಿಯೋಗಳೆಲ್ಲ ವೈರಲ್ ಆಗಿದ್ದಾವೆ. ಅವೆಲ್ಲ ವೈರಲ್ ಆಗೋವರೆಗೂ ನಮಗೇನು ಅಷ್ಟೊಂದು ಯೂಟ್ಯೂಬ್ ಬಗ್ಗೆ ಅಷ್ಟೊಂದೇನು ಐಡಿಯಾ ಇರಲಿಲ್ಲ. ಸುಮ್ಮನೆ ನಾವು ಎಲ್ಲರೂ ಯೂಟ್ಯೂಬರ್ಸ್ನ ನೋಡೋದು, ಕೆಲವೊಂದು ಚಾನಲ್ಗಳನ್ನ ಫಾಲೋ ಮಾಡೋದು, ಅಬ್ಸರ್ವ್ ಮಾಡೋದು, ಅವರು ಯಾರ್ಯಾರು ಏನೇನು ವಿಡಿಯೋ ಹಾಕ್ತಾರೆ ಅದು ನೋಡೋದು, ನಾವು ಅದೇ ಥರ ವಿಡಿಯೋಗಳನ್ನ ಮಾಡಿ ಮಾಡಿ ಹಾಕ್ತಾಯಿದ್ವಿ. ಸೊ ನಮ್ಮಮ್ಮನೂ ಆನಂದ್ ಸೂರ್ಯ ಅವರು ಏನು ಶಾರ್ಟ್ ವಿಡಿಯೋಗಳು ಸಿಕ್ಕಾಪಟ್ಟೆ ಶಾರ್ಟ್ ವಿಡಿಯೋ ಮಾಡೋದು ಅವರು. ನಮ್ಮಮ್ಮಂಗೆ ಕಲ್ಸ್ಕೊಟ್ಬಿಟ್ಟೆ ಶಾರ್ಟ್ ವಿಡಿಯೋ ಮಾಡೋದನ್ನ. ಅವ್ರು ಕಲ್ತ್ಕೊಂಡ್ಬಿಟ್ಟು ಪಾಪು ಅವರು ಎಲ್ಲ ಸೇರ್ಕೊಂಡು ಶಾರ್ಟ್ ವಿಡಿಯೋಗಳು ಮಾಡಿ ಮಾಡಿ ಹಾಕ್ತಾಯಿದ್ರು. ಮತ್ತು ನಾವು ಎಲ್ಲ ಆನಂದ್ ಸೂರ್ಯನ ಬಗ್ಗೆ ಅವನ ಡೈಲಿ ರೊಟೀನು ಇರ್ಬೋದು.
ನಾವು ಇದುವರೆಗೂ ಸುಮಾರು ಒಂದು 5,500 6,000, 6,000ದ ಮೇಲೆ ವಿಡಿಯೋಗಳು ಹಾಕಿದ್ದೀವಿ. ಸುಮಾರು 3 ವರ್ಷದಿಂದನೂ ಅದು ಮಾನಿಟೈಸ್ ಆನ್ ಆಗಬೇಕು, ಒಂದು ವರ್ಷ ತಗೊಂತು. 1,000 ಸಬ್ಸ್ಕ್ರೈಬು ಮತ್ತು 4,000 ವಾಚ್ ಟೈಮ್ ಆಗಬೇಕು ಅಂತಂದು ಒಂದು ವರ್ಷ ತಗೊಂತು. ಒಂದು ವರ್ಷ ಅದೇ ಮಾನಿಟೈಸ್ ಆನ್ ಮಾಡ್ಕೊಳ್ಳೋಕ್ಕೆ ಒಂದು ವರ್ಷ ಟೈಮು ಮಾಡಿ ಆಯಿತು. ಆಮೇಲೆ ಈಗ 2 ವರ್ಷ ಆಯಿತು. ನಾವು ಮಧ್ಯ ಮಧ್ಯೆ ಎಲ್ಲ ಬ್ರೇಕ್ ಮಾಡಿದ್ವಿ, ವಿಡಿಯೋಗಳೆಲ್ಲ ಹಾಕೋಕ್ಕಾಗ್ತಿರ್ಲಿಲ್ಲ. ಸರಿ, ಹಂಗಾಗಿ ಬ್ರೇಕಾಗಿ ಬ್ರೇಕಾಗಿ ಈಗ ಒಂದು ಗುರಿ ಮುಟ್ಟಿದ್ದೀವಿ. ಮೊಲದ ನೆಡೆಗೆ ಅಂತಾರಲ್ಲ, ಆಮೆ ನಡಿಗೆ ಅಂತಾರಲ್ಲ, ಆಮೇನು ಮೊಲ ಎಲ್ಲ ನಿಧಾನಕ್ಕೆ ಹೋಗ್ತಾವಲ್ಲ, ಅದೇ ಥರ ನಾವು ನಿಧಾನಕ್ಕೆ ಬಂದು ಗುರಿ ಮುಟ್ಟಿದ್ದೀವಿ. ಇವತ್ತು ಖುಷಿಯಾಗಿದೆ ನಮಗೆ. ಯೂಟ್ಯೂಬಿಂದ ಸ್ಯಾಲ್ರಿ ನೋಡಿದ್ವಿ, ನಮ್ಮ ಅಕೌಂಟಿಗೆ ಹಾಕಿದ್ರು. ಸರಿ, ನಮಗೆ ಖುಷಿಯಾಗಿದೆ. ಅದಕ್ಕೋಸ್ಕರ ನಾವು ಖುಷಿ ನಿಮ್ಮ ಜೊತೆ ಶೇರ್ ಮಾಡಬೇಕು, ಹಂಚ್ಕೋಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ.
ನಾವು ಫಸ್ಟಿಗೆ ಯೂಟ್ಯೂಬ್ ಮಾಡಬೇಕಾದ್ರೆ
ಸರಿ, ನಿಮ್ಮೆಲ್ಲರ ಒಂದು ಸಹಕಾರ ಸಹಾಯ ಎಲ್ಲ ಲೈಕ್ ಮಾಡಿ, ನಮ್ಮ ವಿಡಿಯೋಗಳಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಎಲ್ಲ ಮಾಡಿರೋದ್ರಿಂದ ನಿಮ್ಮೆಲ್ಲರ ಒಂದು ಸಹಾಯ ಸಹಕಾರದಿಂದ ನಮ್ಮ ವಿಡಿಯೋಗಳು 10,000 ಸಬ್ಸ್ಕ್ರೈಬ್, ಆಲ್ರೆಡಿ 10,000 ಸಬ್ಸ್ಕ್ರೈಬ್ ಆಗಿದೆ ನಮ್ಮದು. ಅದೊಂದು ಖುಷಿ ವಿಚಾರ. ಮತ್ತು 5,500-6,000 ವಿಡಿಯೋಗಳು ಹಾಕಿದ್ದೀವಿ. ಮತ್ತು 10,000 ಸಬ್ಸ್ಕ್ರೈಬ್ ಆಗಿದೆ. ಮತ್ತು ಫಸ್ಟು ಸ್ಯಾಲ್ರಿ ಯೂಟ್ಯೂಬಿಂದ ಸ್ಯಾಲ್ರಿ ಬಂದಿದೆ ನಮಗೆ. ಅದೊಂದು ಖುಷಿ ನಮಗೆ. ಅದನ್ನು ಆ ಖುಷಿಯನ್ನು
ನಾವೆಲ್ಲೋದ್ರೂ ಕೇಳ್ತಾರೆ, ನೀವು ಯೂಟ್ಯೂಬ್ ಅಷ್ಟೊಂದು ದಿನ ಯೂಟ್ಯೂಬಿಂದ ವಿಡಿಯೋ ಹಾಕ್ತಾ ಇದ್ದೀರಾ, ದುಡ್ಡು ಬಂತ ದುಡ್ಡು ಬಂತ ಅಂತ ಎಷ್ಟೊಂದು ಜನ ನಮ್ಗೆ ಎಲ್ಲೋದ್ರೂ ಕೇಳ್ತಾ ಇರ್ತಾರೆ. ಕೇಳ್ದವ್ರಿಗೆಲ್ಲ ಇವಾಗ ರಿಪ್ಲೈ ಕೊಡೋ ಟೈಮ್ ಬಂದಿದೆ. ನಮಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟಿತ್ತು ಎಲ್ಲರಿಗೂ.
ಯಾರು ನೋಡಿದ್ರು ಸ್ಯಾಲ್ರಿ ಬಂತ, ಸ್ಯಾಲ್ರಿ ಬಂತ, ಯೂಟ್ಯೂಬಿಂದ ದುಡ್ಡು ಬಂತ, ದುಡ್ಡು ಬಂತ ಅಂತ ಕೇಳೋರು.
ನಾವಿನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ ಅಂತ
ನಾವು ಇನ್ನೂ ಬಂದಿಲ್ಲ ಬಂದಿಲ್ಲ, ಇನ್ನೂ ನಾವು ವಿಡಿಯೋ ಹಾಕ್ತಾ ಇಲ್ಲ, ಬ್ರೇಕ್ ಮಾಡಿದ್ದೀವಿ, ಒಂದು ಸ್ವಲ್ಪ ದಿನ ಲೇಟ್ ಆಗುತ್ತೆ ಅಂತೂ ಬರುತ್ತೆ ಅಂತ ಹೇಳ್ತಾ ಇದ್ವಿ. ಇವತ್ತು ಒಂದು ಅಮೌಂಟ್ ಬಂದಿದೆ, ನಮ್ಗೆ ಸ್ಯಾಲ್ರಿ ಬಂದಿದೆ, ಫಸ್ಟ್ ಸ್ಯಾಲ್ರಿ. ಇನ್ಮೇಲೆ ಡೈಲಿ ಒಂದೊಂದು ವಿಡಿಯೋ ಹಾಕ್ಕೊಂಡು ಹೋದ್ರೂ ಪ್ರತಿ ತಿಂಗಳು ದುಡ್ಡು ನೋಡ್ಬೋದು ಯೂಟ್ಯೂಬಿಂದ. ಅದು ವರ್ಕ್ ಮಾಡ್ದಂಗೆಲ್ಲ ಅಮೌಂಟು ನಮಗೆ ಸಿಗುತ್ತೆ ಸ್ಯಾಲ್ರಿ. ಸರಿ, ನಾವು ಮನೆಗೆ ಕುತ್ಕೊಂಡೇ ವರ್ಕ್ ಫ್ರಮ್ ಹೋಮ್ ಥರ ಮಾಡೋದು, ಔಟ್ಸೈಡೇ ಹೋಗಿ ಮಾಡಬೇಕು ಅಂತ ಏನಿಲ್ಲ. ಇದು ಒಂದು ಕಲೆ, ಒಂದು ಕಲೆ, ಇದೂ ಒಂದು ಕಲೆ. ಎಲ್ಲರಿಗೂ ಈ ಯೂಟ್ಯೂಬ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು ದೊಡ್ಡ ಒಂದು ಸಾಧನೆ ಮಾಡಬೇಕು ಇದರಲ್ಲಿ. ಯೂಟ್ಯೂಬಲ್ಲಿ ಎಡಿಟ್ ಮಾಡೋದು ಇದೆಯಲ್ಲ, ಸಿಕ್ಕಾಪಟ್ಟೆ ತಲೆ ಬಿಸಿ ಕೆಲಸ. ನಮ್ಮ ಮಗಳು ಚೇತನ ಎಲ್ಲ ವಿಡಿಯೋ ಮಾಡಿ ವಿಡಿಯೋ ಮಾಡಿಕೊಡ್ತಿದ್ದೆ ನಾನು. ಸರಿ, ಎಲ್ಲ ಎಡಿಟ್ ಮಾಡಿ ಎಡಿಟ್ ಮಾಡಿ ಬೇಜಾರಾಗಿ ಮಾಡ್ಕೊಂಡಂಗೆ ಎಲ್ಲ ವಿಡಿಯೋಗಳು ಹಾಕ್ತಿದ್ಲು.
ನಾವು ಎಷ್ಟೋ ಸರಿ ಜಗಳ ಮಾಡ್ತಿದ್ವಿ, ಏ ನೀನು ಏನು ವಿಡಿಯೋ ಮಾಡೋಕ್ಕೆ ಬರಲ್ಲ ನಿನಗೆ ಅಂತ ನಾನು ನಮ್ಮ ಅಮ್ಮಂಗೆ ಹೇಳೋದು.
ಸರಿ,
ನಮ್ಮ ಅಮ್ಮಂಗೆ ಎಷ್ಟೋ ಸರಿ ಅವ್ರಿಗೇನು ಗೊತ್ತಾಗ್ತಿರ್ಲಿಲ್ಲ, ಫಸ್ಟ್ ಫಸ್ಟ್ ಅವ್ರಿಗೆ ಮೊಬೈಲ್ ಆಪ್ರೇಟ್ ಮಾಡೋದೇ ಬರ್ತಿರ್ಲಿಲ್ಲ. ಆಮೇಲೆ ಆಮೇಲೆ ವಿಡಿಯೋ ಮಾಡೋ, ಶಾರ್ಟ್ ವಿಡಿಯೋ ಮಾಡೋದು ಒಂದು ದಿವಸ ಕಲಿಸ್ಕೊಟ್ಟೆ. ಅವತ್ತಿಂದ ಶಾರ್ಟ್ ವಿಡಿಯೋ ಮಾಡೋದು ಕಲ್ತ್ಕೊಂಬಿಟ್ರು ನಮ್ಮಮ್ಮ. ಅವತ್ತಿಂದ ಅವರು ಡೈಲಿ ಶಾರ್ಟ್ ವಿಡಿಯೋಸ್ ಎಲ್ಲ ಮಾಡಿ ಹಾಕ್ತಾಯಿರ್ತಾರೆ. ಶಾರ್ಟ್ ವಿಡಿಯೋಸ್ ನಾನು ಏ ಬಿಡಮ್ಮ ಯೂಟ್ಯೂಬ್ ಮಾಡೋದೇ ಬೇಡ ಅಂತ ಅಂದ್ಬಿಟ್ಟು ಒಂದೊಂದ್ಸರಿ ಬೇಜಾರಾಗ್ಬಿಡ್ತೈತೆ ನನಗೆ. ಯಾವಾಗಾದ್ರು ವ್ಯೂಸ್ ಕಮ್ಮಿ ಆದಾಗ ಬೇಜಾರು, ಅಂದರೆ ಎಷ್ಟು ದಿನ ಆದರೂ ನಾವು ಏನು ಸಕ್ಸಸ್ ಆಗಿಲ್ಲ ಅಂತ ಬೇಜಾರಲ್ಲಿ ನಾನು ಬಿಟ್ಬಿಡ್ತೀನಿ ಯೂಟ್ಯೂಬ್ ಏನು ಬೇಡ ಅಂತ. ಅಂದರೆ ನಮ್ಮಮ್ಮ ಏ ಇಷ್ಟು ದಿನ ನಾವು ಎಷ್ಟು ವರ್ಕ್ ಮಾಡಿದ್ದೀವಿ ಯೂಟ್ಯೂಬ್ಗೋಸ್ಕರ, ಸೊ ಇವಾಗ ಯಾಕೆ ಬಿಡಬೇಕು ಅಂತ ಅಂದ್ಬಿಟ್ಟು ನಮ್ಮಮ್ಮ ಕಂಟಿನ್ಯೂ ಮಾಡ್ತಾ ಬಂದರು.
ನಾವು ಫಸ್ಟು ವಿಡಿಯೋ ಮಾಡಬೇಕಾದ್ರೆ ಒಂದು ಮೊಬೈಲ್, ಚಿಕ್ಕ ಮೊಬೈಲ್ ಇತ್ತು ನನ್ನ ಹತ್ರ. ಒಂದು 10-11 ಸಾವಿರ ರೂಪಾಯಿ ಕೊಟ್ಟು ನಾನು ಒಂದು ಮೊಬೈಲ್ ತಗೊಂಡಿದ್ದೆ. ಅದು ವಿಡಿಯೋ ಮಾಡ್ತಾ ಇದ್ರೆ ಸ್ಪೇಸು ಇಲ್ಲ, ಸ್ಪೇಸ್ ಇಲ್ಲ ಅಂತಂದು ಬರೋದು. ಮಧ್ಯ ಮಧ್ಯಾಹ್ನ ವಿಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಕಟ್ ಕಟ್ ಆಗೋದು ವಿಡಿಯೋ. ಸರಿ, ವಿಡಿಯೋ ಯೂಟ್ಯೂಬ್ ಮಾಡೋಕ್ಕೋಸ್ಕರ 18,000 ಕೊಟ್ಟು, 18,000 ರೂಪಾಯಿ ಕೊಟ್ಟು ಒಂದು ರೆಡ್ಮಿ ಮೊಬೈಲ್ ತಗೊಂಡೆ ನಾನು. ನನ್ನ ಮಗಳು ತಗೊಂಡ್ದು ರೆಡ್ಮಿ ಮೊಬೈಲು. 18,000 ಕೊಟ್ಟು ಒಂದು ರೆಡ್ಮಿ ಮೊಬೈಲ್ ತಗೊಂಡ್ವಿ ಇಬ್ಬರು ಸೇರಿ. ಸರಿ, ಆ ಮೊಬೈಲಿಂದ ಚೆನ್ನಾಗಿ ವಿಡಿಯೋಗಳೆಲ್ಲ ಬರೋವು. ಹಾಗಾಗಿ ಆ ಒಂದು ಮೊಬೈಲಿಂದ, ರೆಡ್ಮಿ ಮೊಬೈಲಿಂದ ಎಲ್ಲ ವಿಡಿಯೋಗಳ್ನೆಲ್ಲ ಚೆನ್ನಾಗಿ ಬರೋವು, ಹಾಕಕ್ಕೆ ಹೊಂದ್ಕೊಂಡ್ವಿ. ಹಾಗಾಗಿ ಆ ಬಂಡವಾಳ ಅಂತಂದರೆ ಆ ಒಂದು 18,000 ಕೊಟ್ಟು ಮೊಬೈಲ್ ತಗೊಂಡಿರೋದೇ ನಾವು ಯೂಟ್ಯೂಬ್ಗೆ ಹಾಕಿರೋ ಬಂಡವಾಳ. ಅಂದರೆ ನಾವು ಎಲ್ಲ ನೋಡ್ತಿರ್ತೀವಿ, ಈ ವಾಟ್ಸಪ್ಪು, ಫೇಸ್ಬುಕ್ಕು, ಅದು ಇದು ಎಲ್ಲ ನೋಡ್ತಿರ್ತೀವಿ ಮೊಬೈಲಲ್ಲಿ. ಒಂದು ಕಾಸ್ಟ್ಲಿ ಮೊಬೈಲು ಮನೇಲಿ ಇಟ್ಕೊಂಡು ತಗೊಂಡ್ವಿ, ಅದೇ ಒಂದು ಖುಷಿ ವಿಚಾರ. ಅದೆಲ್ಲನೂ ನಿಮ್ಮ ಹತ್ರ ನಾವು ಶೇರ್ ಮಾಡಬೇಕು, ಹಂಚ್ಕೋಬೇಕು ಅಂತ ನಮಗೆ ಒಂದು ಖುಷಿ ಇದೆ.
ನಮ್ಮ ಮೊಮ್ಮಗ ಬಂದ ಮೇಲಂತೂ ನಮಗೆ ವಿಡಿಯೋ ಮಾಡೋಕ್ಕೂ ಬಿಡಲ್ಲ, ವಿಡಿಯೋ ಮಾಡೋಕ್ಕೂ ಬಿಡಲ್ಲ, ಮಾತಾಡೋಕ್ಕೂ ಬಿಡಲ್ಲ, ಮಾತಾಡೋಕ್ಕೂ ಬಿಡಲ್ಲ, ತರಲೆ ಮಾಡ್ತೈತೆ, ತರಲೆ ಮೊಮ್ಮಗ ಹುಟ್ಟೈತೆ.
ಯಾರೋ ಹೇಳ್ತಿದ್ರು, ನಿಂಗೆ ಮೊಮ್ಮಕ್ಳಾದರೆ ಯೂಟ್ಯೂಬ್ ಮಾಡೋದೆಲ್ಲ ಬಿಟ್ಬಿಡ್ತೀಯಾ, ನೀನು ಇವಾಗೇನೋ ಮೊಮ್ಮಕ್ಳಿಲ್ಲ, ಯೂಟ್ಯೂಬ್ ಮಾಡ್ಕೊಂಡು ಆಯಾಗಿದ್ದೀಯಾ.
ಒಂದು 4 ಮೊಮ್ಮಕ್ಳಾಗ್ಬಿಡ್ಲಿ ನಿನಗೆ, ನಿಮಗೆ ಆ ಯೂಟ್ಯೂಬ್ ಎಲ್ಲ ಬಿಟ್ಟಾಕ್ಬಿಡ್ತೀರಾ ನೀವು.
ಹ್ಞೂ ಹ್ಞೂ ಹ್ಞೂ
ಮೊಮ್ಮಕ್ಳಿಲ್ಲ ಅದಕ್ಕೆ ಯೂಟ್ಯೂಬ್ ಮಾಡ್ಕೊಂಡು ಕುತ್ಕೊಂತೀರಾ ಅನ್ನೋರು ನಮ್ಮ ರಿಲೇಷನ್ಗಳೆಲ್ಲನೂ. ವಿಡಿಯೋ ಮಾಡ್ಕೊಂಡು ಕುತ್ಕೊಂತೀರಾ ಎಲ್ಲನ, ಒಂದೆರಡು ಮೊಮ್ಮಕ್ಳಾಗ್ಲಿ ಅವಾಗ ಗೊತ್ತಾಗುತ್ತೆ ನಿಮ್ಗೆ ಅನ್ನೋರು. ಮೊಮ್ಮಗ ಹುಟ್ಟಿದ ಮೇಲೇನೆ ನಮಗೆ ವಿಡಿಯೋ ಕ್ಲಿಕ್ ಆಗಿರೋದು, ನಮ್ಮದು ಚಾನಲ್ ಕ್ಲಿಕ್ ಆಗಿರೋದು. ಅವನೆಲ್ಲ ಡ್ಯಾನ್ಸ್ ಮಾಡೋದು, ಅವನೆಲ್ಲ ನಗೋದು, ರಾಮ ಭಜನೆ ಮಾಡ್ತಾನೆ, ಸ್ವಾಮಿ ಜ್ಯೋತ್ ಅಂತ ನಮಸ್ಕಾರ ಆಗ್ತಾನೆ ದೇವ್ರಿಗೆ. ಅವನ್ ನೋಡೇನೆ, ನಮ್ಮನ್ನ ನೋಡೇನೆ ಯಾರು ಲೈಕ್ ಅಷ್ಟು ಮಾಡಲ್ಲ. ನಮ್ಮ ಮೊಮ್ಮಗನ್ ನೋಡ್ತಿದ್ದಂಗೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ. ನಮ್ಮ ಮೊಮ್ಮಗನ್ ನೋಡೇನೆ ಅರ್ಧ ಇದನ್ನ ಮಾಡ್ತಾರೆ. ಹಂಗಾಗಿ ನಮ್ಮ ಮೊಮ್ಮಗ ಹುಟ್ಟಿದ ಮೇಲೇ ನಮಗೆ ಸ್ಯಾಲ್ರಿ ಬಂದಿರೋದು ನಮ್ಮದು ಯೂಟ್ಯೂಬಿಂದನ. ಮುಂಚೆ ನಮ್ಮ ಇಬ್ಬರ ಮುಖನೇ ನೋಡಿ ಯಾರು ಏನು ಅಷ್ಟೊಂದು ಲೈಕು ಶೇರು ಮಾಡ್ತಿರ್ಲಿಲ್ಲ. ನನ್ನ ಮೊಮ್ಮಗನ ಫೋಟೋ ಹಾಕಿದ ತಕ್ಷಣವೇ ಲೈಕು ಶೇರು ಎಲ್ಲ ಜಾಸ್ತಿ ಬರೋಕೆ ಹೊಂದ್ಕೊಂಡ್ವು. ಸರಿ, ನಮ್ಮ ಒಂದು ಚಾನಲ್ ಕ್ಲಿಕ್ ಆಯಿತು, ಸ್ಯಾಲ್ರಿ ಬನು ನೋಡಿದ್ವಿ. ಒಂದು ಖುಷಿ ವಿಚಾರ ನಿಮ್ಮ ಹತ್ರ ಎಲ್ಲ ಹಂಚ್ಕೊಂತ ಇದ್ದೀವಿ ಇವತ್ತು.
ನಾವು ಫಸ್ಟು ಯೂಟ್ಯೂಬ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಎಲ್ಲರೂ ಏನು ನಿಮ್ಗೆ ನಿಜವಾಗ್ಲೂ ದುಡ್ಡು ಬರ್ತೈತಾ, ಸುಮ್ಮನೆ ಏನಕ್ಕೆ ಯೂಟ್ಯೂಬ್ ವಿಡಿಯೋ ಹಾಕ್ತೀರಾ, ಅವೆಲ್ಲ ಸುಳ್ಳು, ಅವೆಲ್ಲ ಬೋಗಸ್ಸು, ಅವೆಲ್ಲ ನಿಮಗೆಲ್ಲ ಬುದ್ಧಿ ಇಲ್ಲ, ಯಾರ ಏನೋ ತಲೆ ಕೆಡ್ಸೋರೆ ನಿಮಗೆ, ಅದಕ್ಕೆ ಹಿಂಗೆ ವಿಡಿಯೋ ಹಾಕೊಂಡು ಕುಂತಿದ್ದೀರಾ, ಅದೆಲ್ಲ ಸುಳ್ಳು ಬೋಗಸ್ಸು, ಅವೆಲ್ಲ ನೀವು ಅವಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋಬೇಡ್ರಿ, ನಂಬಿ ಮೋಸ ಹೋಗ್ಬೇಡ್ರಿ, ಏನೇನೋ ಹೇಳೋರು ನಮಗೆ.
ಸರಿ, ಸುಮ್ಮನೆ ಏನಕ್ಕೆ ಮಾಡ್ತೀರಾ ಅಂತ ನೆಗೆಟಿವ್ ಮಾಡೋರು ನಮಗೆಲ್ಲನ.
ಬಟ್ ನಮಗೆ ಮೊದಲಿಂದನೂ ನಾವು ಏನಂದರೆ ಫಸ್ಟ್ ರೆಸಿಪೀಸ್ ಹಾಕ್ಬೇಕಾದ್ರೆ ನನಗೇನು ಇಂಟೆನ್ಷನ್ ಅಂದರೆ ನಾನು ಅದರಿಂದ ಅಮೌಂಟ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನೇನು ರೆಸಿಪೀಸ್ ಹಾಕ್ತಿರ್ಲಿಲ್ಲ. ನನಗೇನಂದರೆ ನಾವು ಅಮ್ಮನ ವೀಡಿಯೋಸು ಅಂದರೆ ರೆಸಿಪಿ ವೀಡಿಯೋಸ್ ಎಲ್ಲನೂ ಕೆಲವೊಂದು ರೆಸಿಪೀಸ್, ಎಷ್ಟೋ ರೆಸಿಪೀಸು ನನಗೆ ಬರೋದಿಲ್ಲ. ನಮ್ಮಮ್ಮ ಮಾಡೋ ಅಡುಗೆಗಳು ಅವ್ರು ಎಷ್ಟೇ ಹೇಳ್ಕೊಟ್ರು ಎಲ್ಲ ಮರ್ತು ಮರ್ತು ಹೋಗೋವು. ಆವಾಗ ನಾನೇನಂತಿದ್ದೆ, ಅಮ್ಮ ನೀನು ಮಾಡಿರೋ ಅಡುಗೆಗಳೆಲ್ಲ ವಿಡಿಯೋ ಮಾಡಿಟ್ಕೊಂತೀನಿ, ನಾನು ಯಾವಾಗಾದರೂ ಅಡುಗೆ ಮಾಡ್ಬೇಕಾದ್ರೆ ಅದ್ರಲ್ಲಿ ನೋಡಿಕೊಂಡು ಅಡುಗೆ ಮಾಡ್ತೀನಿ ನೀನು ಇಲ್ದಾಗ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ದೆ. ಸರಿ ಆಯ್ತಮ್ಮ ಹಂಗೆ ಮಾಡು ಅಂತ ಅಂದ್ಬಿಟ್ಟು ಅವ್ರು ಯಾವಾಗಾದ್ರೂ ಅಡುಗೆ ಮಾಡ್ತಿರ್ಬೇಕಾದ್ರೆ ಹೋಗ್ಬಿಟ್ಟು ಎಲ್ಲ ನಾನು ವಿಡಿಯೋ ಮಾಡಿಕೊಂಡು ಎಲ್ಲ ಸೇವ್ ಮಾಡ್ಕೊತಿದ್ದೆ ಮೊಬೈಲಲ್ಲಿ. ಸೇವ್ ಮಾಡ್ತಾ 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 ಹಂಗೆ ಅದು ಮೆಮೊರಿ ಖಾಲಿ ಆದಂಗೆ ಆದಂಗೆ ಅವೆಲ್ಲ ಡಿಲೀಟ್ ಆಗಿಬಿಡ್ತವೆ. ಸೊ ಅದಕ್ಕೆ ಯೂಟ್ಯೂಬಲ್ಲಿ ಇದ್ದರೆ ಅವು ಯಾವಾಗನ್ನ ನೋಡ್ಕೋಬೋದಲ್ಲ, ನಾವೇ ಅಡುಗೆಗಳೆಲ್ಲ ಮಾಡ್ಕೋಬೋದಲ್ಲ ಅಂತ ಅಂದ್ಬಿಟ್ಟು ಫಸ್ಟು ನನಗೆ ಐಡಿಯಾ ಬಂದಿದ್ದು. ಆವಾಗ ನಾನು ಬೇರೆ ಒಂದು ಎಜುಕೇಷನ್ ಚಾನಲ್ ಅಂತ ಮಾಡ್ತಾಯಿದ್ದೆ. ಸೊ ಆವಾಗ ಸರಿ ವಿಡಿಯೋಸ್ ರೆಸಿಪೀಸ್ ಹಾಕೋಣ ಅಂತ ನಾವು ಅಮ್ಮನ ಮೊಬೈಲಿಂದ ಸ್ಟಾರ್ಟ್ ಮಾಡಿದ್ದು ನಾನು ಫಸ್ಟು. ಆವಾಗೆಲ್ಲ ನಮ್ಮಮ್ಮ ಸಾರುಗಳು ಮಾಡೋವು, ತಿಂಡಿಗಳು ಮಾಡೋವು, ಡೈಲಿ ಹಿಡ್ದು ಹಿಡ್ದು ಹಾಕ್ತಾಯಿದ್ದೆ. ಅಮೌಂಟ್ ಬರ್ತದೆ ಯಾವಾಗಲೂ ಅಂತ ಗೊತ್ತಿತ್ತು.
ಬಟ್ ಅದೇನು ನಿರೀಕ್ಷೆ ನಮ್ಗೆ ಅಷ್ಟಾಗಿ ಇರಲಿಲ್ಲ. ಸೊ ಆಮೇಲೆ ಬರ್ತಾ ಬರ್ತಾ ನಮ್ಮ ಪಾಪು ಎಲ್ಲ ಆದಮೇಲೆ ಅಂತೂ ಜನಗಳೆಲ್ಲ ಜಾಸ್ತಿ ಜನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಯೂಟ್ಯೂಬು. ಸೊ ಅವರೆಲ್ಲನೂ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಎಲ್ಲ ನೋಡಿಬಿಟ್ಟು ನಮ್ಮನ್ನು ಗುರ್ತಿಡಿಯೋದು. ಇವಾಗ ನಾವು ಮದುವೆ ಫಂಕ್ಷನ್ ಎಲ್ಲಾದರೂ ಹೋದ್ರೂ ನಮಗೆ ಗುರ್ತಿಡಿತಾರೆ, ಮಾತಾಡಿಸ್ತಾರೆ, ನೀವು ಯೂಟ್ಯೂಬಲ್ಲಿ ಬಂದಿದ್ರಿ, ನಾವು ನೋಡಿದ್ದೀವಿ ನಿಮ್ಮನ್ನು, ನಾವು ಸಬ್ಸ್ಕ್ರೈಬ್ ಮಾಡಿದ್ದೀವಿ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಸೊ ಹಂಗೆ ನಾವು ಎಷ್ಟೊಂದು ವೀಡಿಯೋಸ್ ಎಲ್ಲ ಹಾಕಿದ್ವಿ. ಸೊ ಹೆಂಗೆ ನಾವು ಫೇಮಸ್, ನಮ್ಮನ್ನು ಯಾರು ಗುರ್ತಿಡಿತಾರೆ ಅಂತ ಅಂದ್ಬಿಟ್ಟು ಒಂಥರ ಏನೋ ಒಂಥರ ಖುಷಿ ಆಗುತ್ತೆ ನಮಗೂ ಔಟ್ಸೈಡ್ ಹೋದಾಗೆಲ್ಲನೂ. ಸೊ ಹಂಗಾಗಿ ಆಮೇಲೆ ಹಂಗೆ ಕಂಟಿನ್ಯೂ ಮಾಡ್ತಾ ಬಂದ್ವಿ. ಸೊ ಅದು ಟಾರ್ಗೆಟ್ ಇರುತ್ತೆ 100 ಇದು ಕಂಪ್ಲೀಟ್ ಆಗಬೇಕು ಅಂತ ಅಂದ್ಬಿಟ್ಟು ಡಾಲರ್ಸಲ್ಲಿ. ಸೊ ಅದು ಕಂಪ್ಲೀಟ್ ಆಗೋವರೆಗೂ ನಾವು ಅಂದರೆ ನಾವು ಹಾರ್ಡ್ ವರ್ಕ್ ಎಲ್ಲ ಮಾಡ್ತಾಯಿದ್ವಿ, ವಿಡಿಯೋಸ್ ಎಲ್ಲ ಹಾಕ್ತಾಯಿದ್ವಿ. ಸೊ ಇಷ್ಟು ದೂರನೇ ಬಂದಿದ್ದೀವಲ್ಲ, ಒಂಚೂರು ಕಂಪ್ಲೀಟ್ ಮಾಡಿಬಿಟ್ಟು ಅದು ನಾವು ಲಾಸ್ಟಲ್ಲಂತೂ ನಮ್ಮಮ್ಮ, ಏಯ್ ಅದೊಂದು ಸ್ಯಾಲ್ರಿ ತಗೊಂಡು ಆಮೇಲೆ ಬಿಟ್ಬಿಡೋಣ ಬೇಕಾದರೆ ನೀನು ಅಂತ ಹೇಳೋರು ನಮ್ಮಮ್ಮ. ನಿನ್ನ ಕೈಲಿ ಆಗಲಿಲ್ಲ ಅಂದರೆ ಬಿಟ್ಬಿಡು ಅಂತ ಹೇಳೋರು ನಮ್ಮಮ್ಮ. ಸೊ ಹಂಗೆ ಹಂಗೆ ಜಗಳ ಮಾಡ್ಕೊಂಡು ಹಂಗೆ ಒಟ್ಟು ಹೆಂಗೆಂಗೋ ತಳ್ಕೊಂಡು ಯೂಟ್ಯೂಬ್ ಬಂದ್ವಿ, ವಿಡಿಯೋಸ್ ಹಾಕೊಳ್ತಾ ಬಂದ್ವಿ. ನಾವು ಫಸ್ಟ್ ಫಸ್ಟೆಲ್ಲ ಸ್ಟಾರ್ಟಿಂಗಲ್ಲೆಲ್ಲ ಚೆನ್ನಾಗಿ ರೆಸಿಪೀಸು ಲಾಗ್ಸ್ ಎಲ್ಲ ಹಾಕ್ತಾಯಿದ್ವಿ. ಆಮೇಲೆ ಬರ್ತಾ ಬರ್ತಾ ಏನು ಮಾಡಿದ್ವಿ ಅಂದರೆ ಲಾಗ್ಸೇ ಜಾಸ್ತಿ ಚೆನ್ನಾಗಿ ಓಡೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ನಾವು ಡೈಲಿ ರೊಟೀನ್ ವರ್ಕ್ ಇರ್ಬೋದು, ಮತ್ತು ಹಿಂಗೆ ಈ ಥರ ಮಾತಾಡೋದಾಗಿರ್ಬೋದು, ಆ ಥರದವೇ ಜಾಸ್ತಿ ಓಡ್ತಾಯಿದ್ವು. ಅಂದರೆ ರೆಸಿಪೀಸನ್ನು ಓಡ್ತಾಯಿದ್ವು. ರೆಸಿಪೀಸಲ್ಲಿ ಎಲ್ಲ ರೆಸಿಪೀಸು ಓಡ್ತಾ ಇರಲಿಲ್ಲ. ನಮ್ಮದು ಬೇಸಿಕಲಿ ಲಾಗ್ ಚಾನಲ್ ಮಾಡಬೇಕಂತಲೇ ನನ್ನ ಫ್ರೆಂಡ್ ಐಡಿಯಾ ಕೊಟ್ಟಿದ್ದು. ಸೊ ಆವಾಗ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಹಂಗಾಗಿ ಅವಾಗಿಂದನೂ
ನಾವು ಯೂಟ್ಯೂಬಿಂದ ತುಂಬಾ ತುಂಬ ಕಲಿಯೋದಿದೆ. ನಾವು ಸುಮಾರು ಬೇರೆ ವಿಡಿಯೋಗಳನ್ನೆಲ್ಲ ನೋಡಿ ಯೂಟ್ಯೂಬ್ ಯಾವ ಥರ ಮಾಡಬೇಕು, ಎಷ್ಟು ನಿಮಿಷದ ವಿಡಿಯೋ ಹಾಕಬೇಕು, ಆಮೇಲೆ ಯೂಟ್ಯೂಬಿಂದ ಯಾವುದಾದ್ರೂ ಅಡುಗೆಗಳು ತಿಂಡಿಗಳು ಯಾವನ ಗೊತ್ತಾಗಲಿಲ್ಲ ಅಂದರೆ ಯೂಟ್ಯೂಬ್ ನೋಡಿ ನಾವು ಕಲ್ತಿದ್ದೀವಿ, ಬೇಕಾದಷ್ಟು ಯೂಟ್ಯೂಬಿಂದ ಕಲ್ತಿದ್ದೀವಿ. ಅದೇ ರೀತಿ ನಾವು ಯೂಟ್ಯೂಬಿಂದ ಬೇಕಾದಷ್ಟು ಜನ ನೋಡಿ ತಿಂಡಿಗಳು ಅಡುಗೆಗಳು ಮಾಡೋದೆಲ್ಲ ಕಲ್ತಿದ್ದಾರೆ. ಇಂತಿಂಥ ಸಾಂಬಾರುಗಳು ಅವೆಲ್ಲ ಹಾಕ್ರಿ ಹಾಕ್ರಿ ಮೇಡಮ್, ಯಾಕೆ ರೆಸಿಪಿಗಳ್ನ ನಡುವೆ ನಿಲ್ಲಿಸ್ಬಿಟ್ಟಿದ್ದೀರಾ, ಬರೀ ಲಾಗ್ಗಳ್ನೇ ಹಾಕ್ತಿದ್ದೀರಾ, ಹಾಕಿ ಹಾಕಿ ಲಾಗ್ಗಳ್ನ ಹಾಕಿ ಅಂತಂದು ಎಲ್ಲ ಕೇಳ್ತಾ ಇದ್ದಾರೆ. ಅಡುಗೆ ರೆಸಿಪಿಗಳ್ನ ಹಾಕಿ ಅಂತ ಎಲ್ಲ ಕೇಳ್ತಾ ಇದ್ದಾರೆ. ನಾನೊಂದು ಉಪ್ಪಿನಕಾಯಿ ಹಾಕೋದು, ಎಳ್ಳಿಕಾಯಿ ಉಪ್ಪಿನಕಾಯಿ ಹಾಕೋದು ಒಂದು ವಿಡಿಯೋ ಹಾಕಿದ್ದೀನಿ. ಅದೊಂದೇ ವಿಡಿಯೋದಿಂದ $25 ಬಂದಿದೆ. ಮತ್ತು ಅದೆಷ್ಟೋ ಲಕ್ಷ ವೇವ್ಸ್ ಆಗಿದೆ, ಮರ್ತೋಗೈತೆ ನನಗೆ. ಸರಿ, ಅದೊಂದು ವಿಡಿಯೋದಿಂದನೇ $25 ಬಂದಿದೆ. ಮತ್ತು ಅದೊಂದು ವಿಡಿಯೋದಿಂದ ತುಂಬ ವೇವ್ಸ್ ಎಲ್ಲ ತುಂಬ ಜಾಸ್ತಿ ಬಂದಿದೆ. ಹಂಗಾಗಿ ಎಲ್ಲರೂ ಲೈಕ್ ಮಾಡ್ತಾರೆ, ನೀವು ಚೆನ್ನಾಗಿ ಉಪ್ಪಿನಕಾಯಿ ಹಾಕ್ತೀರಾ ಅಂತ ಹೇಳ್ತಾರೆ. ಅಡುಗೆಗಳ್ನ ತುಂಬ ಚೆನ್ನಾಗಿ ಮಾಡ್ತೀರಾ, ನಾನ್ ವೆಜ್ ಅಡುಗೆಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತಂದು ನಮ್ಮ ವಿಡಿಯೋಗಳ್ನೆಲ್ಲ ನೋಡ್ಕೊಂಡು ಸುಮಾರು ಜನ ಅಡುಗೆಗಳು ಹೊಸ ಹೊಸ್ದಾಗಿ ಮದುವೆ ಆಗಿರೋರು, ಗೊತ್ತಿಲ್ಲದೆ ಇರೋರು ಎಲ್ಲ ನೋಡ್ತಿರ್ತಾರೆ. ನಾವು ಸಹನ ಯೂಟ್ಯೂಬಿಂದ ವಿಡಿಯೋಗಳು ನೋಡಿ ನೋಡಿ ಅಡುಗೆಗಳ್ನೆಲ್ಲ ಮಾಡ್ತೀವಿ. ಯೂಟ್ಯೂಬಿಂದ ತುಂಬಾ ಕಲಿಯೋದಿದೆ, ನಾವು ಬೇಕಾದಷ್ಟು ಕಲ್ತಿದ್ದೀವಿ. ಆಮೇಲೆ ಈಗಲೂ ಯೂಟ್ಯೂಬಿಂದ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಅದು ಮಾಡ್ತಾ ಇರ್ತೀವಿ. ಈಗಲೂ ಸಹ ಯೂಟ್ಯೂಬು ಯಾವ ರೀತಿ ಮಾಡೋದು ಅಂತ ಇನ್ನೂ ನಮಗೆ ಕಲಿಯೋದು ಭಾಳ ಅಂದರೆ ಭಾಳ ಇದೆ. ಎಲ್ಲ ಹೇಳ್ತಿರ್ತಾರೆ, ದಿನಕ್ಕೊಂದು ವಿಡಿಯೋ ಹಾಕ್ಬಿಟ್ರೆ ಸಾಕು, ಪ್ರತಿ ತಿಂಗಳು ಸ್ಯಾಲ್ರಿ ತಗೋಬೋದು, 30 ದಿನಕ್ಕೆ ಒಂದು ಸ್ಯಾಲ್ರಿ ಬಂದೋಗ್ಬಿಡುತ್ತೆ, ಒಂದು 20 ನಿಮಿಷದ್ದು ಒಂದು ಡೈಲಿ ವಿಡಿಯೋ ಹಾಕ್ಬಿಟ್ರೆ ಪ್ರತಿ ತಿಂಗಳು ಸ್ಯಾಲ್ರಿ 8-10 ಸಾವಿರ, 15, 18, 12 ಹಿಂಗೆಲ್ಲ ಬರುತ್ತೆ ಅಂತ ಹೇಳ್ತಿರ್ತಾರೆ. ಸರಿ, ನಾವು ಟ್ರೈ ಮಾಡ್ತೀವಿ, ಟ್ರೈ ಮಾಡಿ ಇದನ್ನು ಕಂಟಿನ್ಯೂ ಮಾಡ್ತೀವಿ. ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಹೋಗ್ತೀವಿ. ಜಾಸ್ತಿ ಜೋರಾಗಿ ಫಾಸ್ಟಾಗಿ ಹೋಗಲಿಲ್ಲ ಅಂದ್ರೂ ನಿಧಾನಕ್ಕೆ ಆದ್ರೂ ಹೋಗಿ ಗುರಿ ಮುಟ್ತೀವಿ. ಸದ್ಯದಲ್ಲಿ ಈಗ ಒಂದು ಸಾಧನೆ ಮಾಡಿ ಈ ಹಂತಕ್ಕೆ ಬಂದಿದ್ದೀವಿ. ಸರಿ, ಇದೇ ರೀತಿ ನೀವು ಮನೆಗಿದ್ಕೊಂಡೇನೆ.
ಕೆಲವರು ಮಹಿಳೆಯರು ಇವಾಗ ಏನು ಅಂದರೆ ವರ್ಕು ಇರುತ್ತೆ, ಮನೆಯಲ್ಲಿ ಸಾಕಷ್ಟು ವರ್ಕ್ ಇರುತ್ತೆ, ಇರಲ್ಲ ಅಂತ ಅಲ್ಲ. ಕೆಲವೊಂದು ಟೈಮಲ್ಲಿ ಬೇಜಾರು ಟೈಮಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಯೂಟ್ಯೂಬಲ್ಲಿ ಜಾಯ್ನ್ ಆಗಿರ್ತಾರೆ. ರೆಸಿಪೀಸ್ ನೋಡೋರೆಲ್ಲನೂ ಏ ನಾವು ಇದೇ ಥರ ವಿಡಿಯೋ ಹಾಕಬೇಕು ಅಂತ ಕೆಲವ್ರಿಗೆ ಅನಿಸ್ತಾ ಇರುತ್ತೆ. ಅವರೆಲ್ಲ ಯೂಟ್ಯೂಬ್ ಮಾಡ್ತಾ ಇರ್ತಾರೆ. ಅಂಥವರೆಲ್ಲ ಫ್ರೆಂಡ್ಸ್ಗಳಿಗೆ ನಾನೇನು ಹೇಳ್ತೀನಿ ಅಂತ ಅಂದರೆ, ನೀವು ಅಮೌಂಟಿಗೋಸ್ಕರ ಅಥವಾ ಏನೋ ಸ್ಯಾಲ್ರಿ ಬರ್ತೈತಿ ಅನ್ನೋದಕ್ಕೋಸ್ಕರ ನೀವು ಅಪ್ಲೋಡಿಂಗ್ ಮಾಡೋದಾಗಿದ್ದರೆ ನೀವು ಯೂಟ್ಯೂಬ್ ವಿಡಿಯೋಸ್ ಹಾಕೋಕ್ಕೆ ಹೋಗಬೇಡಿ. ನಾನು ಹೇಳೋದೇನೆಂದರೆ, ಅದೊಂದು ಏನೋ ಒಂದು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅದರಿಂದ ನೀವು ತುಂಬ ಇಂಟ್ರೆಸ್ಟ್ ಪಟ್ಟು ಅದು ಲೈಕ್ ಮಾಡಿ ನೀವು ಅಡುಗೆ ಮಾಡೋದಾಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು ಹಾಕ್ತಾಯಿದ್ರೆ ಒಟ್ಟು ಒಟ್ಟು ಪೇಷನ್ಸಿಂದ ಇದ್ದರೆ ಮಾತ್ರ ಒಂದಲ್ಲ ಒಂದು ದಿವಸ ವೀಡಿಯೋಸ್ ಎಲ್ಲ ವೈರಲ್ ಆಗಿ ಅದರಿಂದ ನಿಮಗೆ ಹಣ ಜನ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೂ ಹಂಗೇನೆ ಆಗಿದ್ದು ಸ್ಟಾರ್ಟಿಂಗ್ ಡೇಸಲ್ಲೇ ನಮಗೆ ಫಸ್ಟ್ ಫಸ್ಟ್ ಎಲ್ಲ ನಾವು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ಬೇಕಾದ್ರೆ ಬರೀ 10 ವ್ಯೂಸು, 2 ವ್ಯೂಸು, 1 ವ್ಯೂ ಅಂದರೆ ಒಂದು ವಿಡಿಯೋ ಒಬ್ಬರು ನೋಡಿರ್ತಾರೆ ಅಷ್ಟೇ. ಆ ಥರ ಎಲ್ಲ ಆಗೋದು. ಅವಾಗೆಲ್ಲ ತುಂಬ ಬೇಜಾರಾಗೋದು, ನಾನು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕಿದ್ರು ವ್ಯೂಸೇ ಬಂದಿಲ್ವಲ್ಲಪ್ಪ, ಇದಕ್ಕೆ ಏನು ವೇಸ್ಟಪ್ಪ ಇದು ಅಂತ ಅನ್ಸೋದು. ಸೊ ಹಂಗೆಲ್ಲ ಆಗಿ ಆಗಿ ಆಮೇಲೆ ಇವಾಗ ಬರ್ತಾ ಬರ್ತಾ ಎಲ್ಲ ವೈರಲ್ ಆಗಲಿಲ್ವಾ ನಮ್ಮ ವೀಡಿಯೋಸ್ ಎಲ್ಲನೂ. ಇವಾಗ ನಾವು ಸ್ಟಾರ್ಟ್ ಮಾಡಿ 3 ಇಯರ್ಸ್ ಆಯಿತು.
ಮೊದಲೆಲ್ಲ ವಾರಕ್ಕೊಂದು ವಿಡಿಯೋ ಹಾಕ್ತಾಯಿದ್ವಿ. ಆ ಥರ ವಾರಕ್ಕೊಂದು ವಿಡಿಯೋ ಎಲ್ಲ ಹಾಕಿದರೆ ಗ್ಯಾರಂಟಿ ನೀವೇನು ಅಚೀವ್ಮೆಂಟ್ ಮಾಡೋಕ್ಕಾಗಲ್ಲ. ಆದಷ್ಟು ನಾವು ಜಾಸ್ತಿ ಜಾಸ್ತಿ ವಿಡಿಯೋಸ್ ಬೇಗ ಬೇಗ ಹಾಕಿದಷ್ಟು ನಮ್ಮ ವಿಡಿಯೋಸ್ ವೈರಲ್ ಮಾಡ್ತಾರೆ ಯೂಟ್ಯೂಬ್ ಅವರು, ಸಜೆಷನಿಗೆ ಬಿಡ್ತಾರೆ. ಅದರಲ್ಲಿ ತುಂಬ ಟೆಕ್ನಿಕಲಿ ಕೆಲವೊಂದು ಹೇಳೋದು ಅಂದರೆ ಟೆಕ್ನಿಕಲಿ ಜಾಸ್ತಿ ತಿಳ್ಕೊಂಡಿರ್ಬೇಕು ಯೂಟ್ಯೂಬಲ್ಲಿ ನಾವು ಅಚೀವ್ ಮಾಡಬೇಕಂದ್ರೆ. ಸೊ ಅವೆಲ್ಲ ಹೇಳೋದು ತುಂಬ ಇದೆ. ಇನ್ನೊಂದ್ಸರಿ ಯಾವುದಾದ್ರೂ ವ್ಲಾಗಲ್ಲಿ ನಾನು ಹೇಳ್ತೀನಿ. ಅಂದರೆ ಟೆಕ್ನಿಕಲ್ ಬಗ್ಗೆನೇ ಯೂಟ್ಯೂಬಲ್ಲಿ ಯಾವ ರೀತಿ ಟೆಕ್ನಿಕ್ ಯೂಸ್ ಮಾಡಬೇಕು, ಯಾವ ರೀತಿ ಬೇರೆ ಬೇರೆ ಟೆಕ್ನಾಲಜಿ ವಿಡಿಯೋಸ್ ಅಂತಲೇ ಬರುತ್ತೆ ಯೂಟ್ಯೂಬಲ್ಲಿ. ಸೊ ಅದೆಲ್ಲ ತಿಳ್ಕೊಂಡು ಕೆಲವೊಂದು ಇವಾಗ ನಾವು ಒಂದು ವಿಡಿಯೋ ಮಾಡಬೇಕಾದ್ರೆ ಒಂದು 100 ವಿಡಿಯೋ ನೋಡಿರ್ತೀವಿ. ಅಂದರೆ ಮೊನ್ನೆ ಎಲ್ಲ ನಮಗೆ ಸ್ಯಾಲ್ರಿ ಬರಬೇಕಾದ್ರಂತೂ ನಾನು ಯಾವಾಗ ಬರುತ್ತೆ, ಎಷ್ಟು ಡಾಲರ್, ಅದು ಎಲ್ಲ ಕೆಲವೊಂದು ಇಂಟ್ರಿಕೇಟ್ ವಿಷಯಗಳೆಲ್ಲ ತಿಳ್ಕೊಂಡೇ ಇರಬೇಕು. ಕೆಲವೊಂದು ನಮಗೆ ಗೊತ್ತಾಗಲಿಲ್ಲ ಅಂದರೆ ಯೂಟ್ಯೂಬಲ್ಲೇ ಯಾರಾದರೂ ವಿಡಿಯೋ ಹಾಕಿರ್ತಾರೆ, ಅದನ್ನು ನೋಡಿ ತಿಳ್ಕೊತೀವಿ. ಸೊ ಎಡಿಟಿಂಗ್ ಬಗ್ಗೆನೂ ಅಷ್ಟೇನೆ ಯೂಟ್ಯೂಬಲ್ಲೇ ನೋಡಿ ಕಲ್ತಿದ್ದು ಎಡಿಟಿಂಗ್ ಮಾಡೋದೆಲ್ಲ ನಾನು.
ಬೈಲ್ ಬೈಲ್ ಬೈಲಿ, ಕಾಲು ಬಿಡ್ತೀನಿ ಬೈಲಿ
ಸೊ ಅದೇ ರೀತಿ ನಮಗೇನೋ ಗೊತ್ತಾಗಲಿಲ್ಲ ಅಂದ್ರೂ ಅದರಲ್ಲೇ ವಿಡಿಯೋ ಬಂದುಬಿಡುತ್ತೆ. ನಾವೇನೋ ಕ್ವಶನ್ ಕೇಳಿದ್ರು ಅದಕ್ಕೆ ಆಲ್ರೆಡಿ ವಿಡಿಯೋ ಹಾಕಿರ್ತಾರೆ, ಯಾರಾದರೂ ಟೆಕ್ ಯೂಟ್ಯೂಬರ್ಸು ವಿಡಿಯೋ ಹಾಕಿರ್ತಾರೆ.
ಬೈ ಬೈ.
ಸೊ ನಾವು ಇದುವರೆಗೂ ಸ್ಯಾಲರಿ ತೊಗೊಂಡ್ಮೇಲೆ ಸೊ ಇವತ್ತು ತುಂಬ ಖುಷಿ ಅನಿಸ್ತಾ ಇದೆ.
ತೈ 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 ತೈ
ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೂ ಇವಾಗ ನಮಗೆ ಬಂತಲ್ಲ ಸ್ಯಾಲ್ರಿ. ನಮ್ಮಮ್ಮಂಗಂತೂ ಖುಷಿ, ಅವ್ರಿಗಂತೂ ಅವರೇ ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ತಿದ್ದಿದ್ದು. ನನಗೂ ಅದೇ ಥರ ಖುಷಿ. ನಿನ್ನೆ ಮೊನ್ನೆ ಎಲ್ಲ ಇನ್ನೂ ಬರ್ತೈತೆ ಅಂದರೆ ನಮಗೆ ಅದು ಎಷ್ಟು ನಾಳೆ ಬರ್ತೈತೆ ಅನ್ಬೇಕಾದ್ರೆ ಸ್ಯಾಲ್ರಿ ನಿನ್ನೆ ಮೊನ್ನೆ ಎಲ್ಲ ತೋರಿಸ್ತಾ ಇರುತ್ತೆ ಆ್ಯಡ್ಸೆನ್ಸ್ ಅಕೌಂಟಲ್ಲಿ ಎಷ್ಟು ಡಾಲರ್ಗೆ ಆ್ಯಡ್ ಆಗಿದೆ, ಇವತ್ತು ಎಷ್ಟಾಯಿತು, ನಾಳೆ ಎಷ್ಟಾಯಿತು ಅಂತ. ಮತ್ತು ಅದರಲ್ಲಿ ಟ್ಯಾಕ್ಸ್ ಎಲ್ಲ ಕಟ್ ಮಾಡ್ತಾರೆ. ಅದೆಲ್ಲ ನೋಡಿ ನಾವು ಯಾವಾಗ ಬರ್ತಿದ್ದೋ ಈ ತಿಂಗಳು ಅದು ಎಷ್ಟು ಕನ್ಫ್ಯೂಸ್ ಬೇರೆ ಆಗ್ತಾ ಇರುತ್ತೆ ಒಂದೊಂದು ಸರಿ, ಅದು ನೀಟಾಗಿ ಕ್ಲಿಯರಾಗಿ ಅರ್ಥ ಆಗಲಿಲ್ದಾಗ. ಸೊ ಆಮೇಲೆ ಒಂದು ಫೈನ್ ಡೇ ಇವತ್ತು 4 o'clockಗೆ ಬಂದಾಗ ನಮಗೆ ಅಷ್ಟು ಖುಷಿ ಆಯಿತು, ಸದ್ಯ ಬಂತಲ್ಲ ಅಂತ, ಇವಾಗಾದರೂ ಬಂತಲ್ಲ, ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕಾದರೂ ಅಂತ ಅಂದ್ಬಿಟ್ಟು. ಸೊ ಮುಂದೆ ಅಂದರೆ ಇವಾಗ ಕಡಿಮೆ ಬಂದಿರುತ್ತೆ ಸ್ಟಾರ್ಟಿಂಗಲ್ಲಿ, ಅಂದರೆ ನಾವಿನ್ನೂ ಅಷ್ಟು ರೆಕಮೆಂಡ್ ಆಗಿರಲ್ಲ ನಮಗೆ ಯೂಟ್ಯೂಬಿಂದ ವಿಡಿಯೋಸು. ಸೊ ಬರ್ತಾ ಬರ್ತಾ ಅವರು ರೆಕಮೆಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಮ್ಮ ವಿಡಿಯೋಸ್ ಜಾಸ್ತಿ ಜನಕ್ಕೆ ಕಳಿಸ್ತಾರೆ. ಸೊ ಅವಾಗ ಅವಾಗ ನಮಗೆ ಇನ್ನೂ ಜಾಸ್ತಿ ಜಾಸ್ತಿ ವ್ಯೂಸ್ ಎಲ್ಲ ಆ್ಯಡ್ ಆಗ್ತಾ ಹೋಗುತ್ತೆ, ಮತ್ತು ಡಾಲರ್ಸ್ ಎಲ್ಲ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ನೋಡೋಣ, ಇವಾಗ 10K ಸಬ್ಸ್ಕ್ರೈಬನ್ನು ಕಂಪ್ಲೀಟ್ ಆಗೋದ್ರಲ್ಲಿ ಇದೆ, ಇನ್ನೊಂದು 100 ಏನೋ ಕಮ್ಮಿ ಇದೆ 10Kಗೆ. ಸೊ ಬೇಗ ಬೇಗ ಎಲ್ಲ ನೋಡ್ತಾ ಇರೋರು, ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you ಎಲ್ರಿಗೂ.